ಇನ್ನು ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾದ ಶಿರೂರ್ನಲ್ಲೇನು ಗುಡ್ಡ ಕುಸಿತ ಆಯಿತು, ಅಲ್ಲಿ ಕಾರ್ಯಾಚರಣೆ ಮುಂದುವರೆದಿದ್ದು 11ನೇ ದಿನ ಇದು. ಡ್ರೋನ್ ಹಾರಿಸಿ ಲಾರಿಯ ಕುರುಹನ್ನ ಪತ್ತೆ ಮಾಡುವಂತಹ ಕಾರ್ಯ ಅಲ್ಲಿ ನಡೀತಾ ಇದೆ. ಗುಡ್ಡ ಕುಸಿತದಲ್ಲಿ ನದಿಯಲ್ಲಿ ಸಿಲುಕಿರಬಹುದು ಲಾರಿ ಅನ್ನೋದ್ರ ಬಗ್ಗೆ ಪತ್ತೆ ಹಚ್ಚಲಾಗ್ತಾ ಇತ್ತು. ಡ್ರೋನ್ ಹಾರಿಸಿ ಅದರ ಕುರುಹು ಪತ್ತೆ ಮಾಡೋದಕ್ಕೆ ಅಂತ ಸಿಬ್ಬಂದಿಗಳು ಕಾರ್ಯಾಚರಣೆಯನ್ನು ನಡೆಸ್ತಾ ಇದ್ದಾರೆ. ಜೊತೆಗೆ ಲಾರಿ ಚಾಲಕ ಅರ್ಜುನ್ ಮತ್ತು ಸ್ಥಳೀಯ ಜಗನ್ನಾಥ್ ಅವರಿಗಾಗಿ ಕೂಡ ಹುಡುಕಾಟ ಮುಂದುವರೆದಿದೆ.
ಸ್ಟಕ್ ಆದಂಗೆ ಆಗಿದೆ ಅಲ್ಲ ಸರ್ ಅದು?
ನದಿ ಬದಿಯಿಂದ ಸುಮಾರು 60 ಮೀಟರ್ ವ್ಯಾಪ್ತಿಯಲ್ಲಿ ಅದರ ಕುರುಹು ಪತ್ತೆಯಾಗಿರೋದು ದೃಶ್ಯಗಳು ನೋಡ್ತಾ ಇದೀವಿ ನಡೀತಾ ಇರುವಂತಹ ಕಾರ್ಯಾಚರಣೆಯನ್ನ.
ಇದನ್ನು ತಗೊಂಡು ಹೋಗ್ತೀನಿ.
ಲಾರಿ ಹಾಗೂ ಮತ್ತು ಇತರೆ ವಾಹನಗಳ ಬಿಡಿಭಾಗಗಳ ಕುರುಹು ಪತ್ತೆಯಾಗಿದೆ. 11 ದಿನ ಆಯಿತು ಕಾರ್ಯಾಚರಣೆ ನಡೀತಾ. ಹೆದ್ದಾರಿ ಪಕ್ಕದಲ್ಲಿದ್ದಂತಹ ಗುಡ್ಡ ಕುಸಿದು ಹೋಯಿತು. ಕುಸಿದ ಗುಡ್ಡ
ಸ್ಟಕ್ ಆದಂಗೆ ಆಗಿದೆ ಅಲ್ಲ ಸರ್ ಅದು?
ಎಲ್ಲವನ್ನ ಕೊಚ್ಕೊಂಡು ಬಂತು. ಲಾರಿ, ಗ್ಯಾಸ್ ಟ್ಯಾಂಕರ್, ಅಲ್ಲಿದ್ದಂತಹ ಕ್ಯಾಂಟೀನ್, ಜನರು ಎಲ್ಲರನ್ನ ಕೊಚ್ಕೊಂಡು ಹೋಗಿದೆ.
ಇದನ್ನು ತಗೊಂಡು ಹೋಗ್ತೀನಿ.
ಗಂಗಾವಳಿ ನದಿಯಲ್ಲೀಗ ಹುಡುಕಾಟ ಮುಂದುವರಿಸಿದ್ದಾರೆ. ನದಿ ಬದಿಯಿಂದ ಸುಮಾರು 60 ಮೀಟರ್ ವ್ಯಾಪ್ತಿ ಅಲ್ಲಿ ಕೆಲ ಕುರುಹುಗಳು ಪತ್ತೆಯಾಗಿವೆ.
ಸ್ಟಕ್ ಆದಂಗೆ ಆಗಿದೆ ಅಲ್ಲ ಸರ್ ಅದು?
ವಿವಿಧ ತಂತ್ರಜ್ಞಾನವನ್ನು ಬಳಸಿ
ಇದನ್ನು ತಗೊಂಡು ಹೋಗ್ತೀನಿ.
ಕಾರ್ಯಾಚರಣೆಯನ್ನು ಮುಂದುವರಿಸ್ತಾ ಇದ್ದಾರೆ. ಸೇನೆಯ ಸಾಥ್ ಕೂಡ ಸಿಕ್ಕಿದೆ. 11ನೇ ದಿನ ಇದು ಕಾರ್ಯಾಚರಣೆ ನಡೀತಾ. ಈಗ ಲಾರಿ ಕುರುಹು ಏನ್ ಪತ್ತೆಯಾಗಿದೆ, ಲಾರಿ ಚಾಲಕ ಸಿಗಬಹುದೇನೋ ಅಂತ ಹುಡುಕಾಡ್ತಿದ್ದಾರೆ.
ಸ್ಟಕ್ ಆದಂಗೆ ಆಗಿದೆ ಅಲ್ಲ ಸರ್ ಅದು?
ಅಂಕೋಲದ ಶಿರೂರಿನಲ್ಲಿ 11 ದಿನದ ಕಾರ್ಯಾಚರಣೆ ಭರದಿಂದ ಸಾಗ್ತದೆ. ಕೇರಳ ಹಾಗೂ ಕರ್ನಾಟಕ ಸಹಯೋಗದೊಂದಿಗೆ ಈ ಏನು ಸ್ಥಳದಲ್ಲಿ ಮಣ್ಣು ತೆರವು ಕಾರ್ಯಾಚರಣೆ ಹಾಗೂ ಮೃತದೇಹಗಳ ಶೋಧ ಕಾರ್ಯಾಚರಣೆ ಕೂಡ ಈಗ ಸಾಕಷ್ಟು ನಡೀತಾ ಇದೆ. ನಾವು ನೋಡ್ಕೋಬಹುದು ಈಗ ಈ ಸ್ಥಳದಲ್ಲಿ ಯಾವ ರೀತಿಯಲ್ಲಿ ಸಿಚುವೇಶನ್ ನಿರ್ಮಾಣ ಆಗಿತ್ತು. ಇಲ್ಲಿ ಗುಡ್ಡದಿಂದ ಸುಮಾರು 100 ಮೀಟರ್ ಎತ್ತರದಿಂದ ಏಕಾಏಕಿ ಭಾರಿ ಪ್ರಮಾಣದಲ್ಲಿ ಮಣ್ಣು ಕುಸಿತ ಆಗಿತ್ತು. ಇದರಿಂದಾಗಿ ಇಲ್ಲಿ ರಾಷ್ಟ್ರೀಯ ಹೆದ್ದಾರಿ 66 ಸಂಪೂರ್ಣವಾಗಿ ಮಣ್ಣಿಂದ ಆವರಿಸಲ್ಪಟ್ಟಿತ್ತು. ಅದೇ ರೀತಿಯಲ್ಲಿ ಇಲ್ಲಿ ಏನೋ ಸ್ಥಳದಲ್ಲಿ ಈ ಮಣ್ಣಿನಿಂದಾಗಿ ಇಲ್ಲಿ ಪಕ್ಕದಲ್ಲೇ ಒಂದು ಕ್ಯಾಂಟೀನ್ ಇತ್ತು. ಆ ಕ್ಯಾಂಟೀನಲ್ಲಿ ಒಂದೇ ಫ್ಯಾಮಿಲಿಯ ಏನೋ 5 ಜನರು ಕೂಡ ಮಿಸ್ಸಿಂಗ್ ಆಗಿದ್ರು. ಅದಲ್ಲದೆ ಇಲ್ಲಿನ ಲಾರಿ ಚಾಲಕರಾಗಿರ್ಬೋದು, ಟ್ಯಾಂಕರ್ ಚಾಲಕರು ಪ್ರತಿಯೊಂದು ಕೂಡ ಇಲ್ಲಿ ಮಿಸ್ಸಿಂಗ್ ಆಗಿರುವಂಥದ್ದು. ಆಗ ಸೊ ಈ ಕಾರ್ಯಾಚರಣೆಗೆ ಈಗ ಮುಂದುವರೆದಿದೆ. ಮೇಲೆ ಈಗ ಡ್ರೋನ್ ಕೂಡ ಹಾರಿಸಿದ್ದಾರೆ. ಡ್ರೋನ್ ಹಾರಿಸುವ ಮೂಲಕ ಈಗ ಎಲ್ಲ ರೀತಿಯಲ್ಲಿ ಸರ್ಚ್ ಕೂಡ ಈಗ ನಡೆಸಲಾಗುವಂಥದ್ದು. ಈಗ ಸ್ಥಳದಲ್ಲೇ ಈಗ ಡೆಲ್ಲಿಯಿಂದ ಸ್ಪೆಷಲ್ ತಂಡ ಈಗ ಬಂದಿರುವಂಥದ್ದು. ಈ ಸ್ಪೆಷಲ್ ತಂಡದ ಮೂಲಕ ಎಲ್ಲ ರೀತಿಯಲ್ಲಿ ಕಾರ್ಯಾಚರಣೆ ಕೂಡ ಈಗ ಭರದಿಂದ ಸಾಗ್ತಾ ಇದೆ. ಅಂದರೆ ರಿಟೈರ್ಡ್ ಮೇಜರ್ ಜನರಲ್ ಇಂದಿರಾ ಬಾಲನ್ ಅವರ ನೇತೃತ್ವದಲ್ಲಿ ಇಲ್ಲಿ ಏನೋ ಡ್ರೋನ್ ಹಾರಾಟ ನಡೆಸಲಾಗುವಂಥದ್ದು. ಸೊ ಈ ಡ್ರೋನ್ ಮೂಲಕ ಪ್ರತಿಯೊಂದು ರೀತಿಯಲ್ಲಿ ಕಾರ್ಯಾಚರಣೆ ನಡೆಸಲಾಗ್ತದೆ. ಸೊ ಇಲ್ಲಿ ಏನೋ ನದಿ ಭಾಗದಲ್ಲಿ ಏನೋ ಲಾರಿ ಏನೋ ಸಿಲುಕಾಕೊಂಡಿದೆ. ಅಂದರೆ ಕೇರಳ ಮೂಲದ ಅರ್ಜುನ್ ಅವರು ಚಲಾಯಿಸಿದಂತಹ ಲಾರಿ ಏನಿದೆ ಅದು ಸಿಲುಕಾಕೊಂಡಿತ್ತು. ಸೊ ಆ ಲಾರಿಗಾಗಿ ಹುಡುಕಾಟ ಈಗ ಸಾಕಷ್ಟು ನಡೀತಾ ಇರುವಂಥದ್ದು. ಸೊ ಇಲ್ಲಿ ಸರ್ಚ್ ಮಾಡಲಾಗಿತ್ತು. ಆರ್ಮಿಯ ರೇಡರಲ್ಲಿ ಕೂಡ ಒಂದು ಸೇಮ್ ಸ್ಪಾಟಲ್ಲಿ ಏನೋ ಸಿಕ್ಕಿರುವಂಥದ್ದು. ಸೊ ಇದರಿಂದಾಗಿ ಮತ್ತೆ ಈಗ ಇಂದ್ರಬಾಲನವರು ಬಂದು ತಮ್ಮ ಡ್ರೋನ್ ಮೂಲಕ ಕಾರ್ಯಾಚರಣೆ ನಡೆಸಿದ್ದಾರೆ. ಸೊ ಈ ಕಾರ್ಯಾಚರಣೆ ವೇಳೆಯೂ ಕೂಡ ಈಗ ಡ್ರೋನು ಅದೇ ಸ್ಥಳದಲ್ಲಿ ದೊರಕಿರುವಂಥದ್ದು. ಸೊ ಸಾಕಷ್ಟು ಶೋಧ ಕಾರ್ಯಾಚರಣೆ ನಡೀತದೆ. ಪಕ್ಕದಲ್ಲಿ ಪೋಕ್ಲೈನ್ ಕಾರ್ಯಾಚರಣೆ ಕೂಡ ನಡೀತಿರುವಂಥದ್ದು. ಈ ದೊಡ್ಡ ಹಿಟಾಚಿ ಮೂಲಕ ಅಲ್ಲಿಂದ ಕೆಳಗೆ ಏನೋ ಲಾರಿ ಸಿಕ್ಕಾಕೊಂಡಿದೆ. ಸೊ ಅದನ್ನು ಕೂಡ ಈಗಾಗಲೇ ಏನೋ ಮತ್ತೆ ತೆಗೆಯುವಂತಹ ಕಾರ್ಯಾಚರಣೆ ಈಗಾಗಲೇ ನಡೀತಾ ಇರುವಂಥದ್ದು. ಸೊ ಸಾಕಷ್ಟು ಕೆಲಸ ಕಾರ್ಯಾಚರಣೆಗಳು ಈಗಾಗಲೇ ನಡೀತಿದೆ. ಇಲ್ಲಿ ಬೇರೆ ಬೇರೆ ಹಿಟಾಚಿಗಳಾಗಿರ್ಬೋದು, JCBಗಳು ಕೂಡ ಇದೆ. ಇನ್ನು ಮಣ್ಣು ತೆಗಿಲಿಕ್ಕೆ ಸಾಕಷ್ಟು ಟಿಪ್ಪರ್ಗಳು ಇರುವಂಥದ್ದು. ಸದ್ಯಕ್ಕೆ ಇಲ್ಲಿ ಸ್ಪೆಷಲ್ ಆಗಿ ಬಂದಂತಹ ತಂಡದಿಂದ ಈ ಕಾರ್ಯಾಚರಣೆ ಕೂಡ ನಡೀತಾ ಇದೆ. ಸೊ ಎಲ್ಲ ರೀತಿ ತಜ್ಞರು ಕೂಡ ಇಲ್ಲಿದ್ದಾರೆ. ಆರ್ಮಿಯವರಿದ್ದಾರೆ, ನೇವಿಯವರಿದ್ದಾರೆ, ಹಾಗೂ ರಿಟೈರ್ಡ್ ಜನರಲ್ ಯಾರೋ ಇಂದ್ರಬಾಲನ್ ಅವರ ತಂಡ ಕೂಡ ಈಗ ಇರುವಂಥದ್ದು. ಸೊ SDRF, NDRF ತಂಡ ಕೂಡ ಇಲ್ಲಿದೆ. ಪ್ರತಿಯೊಂದು ಕೂಡ ಕಾರ್ಯಾಚರಣೆ ಭರದಿಂದ ಸಾಗ್ತಾ ಇದೆ. ಸೊ ನದಿಯಲ್ಲಿ ಈಗ ಡ್ರೋನ್ ಮೂಲಕ ಎಲ್ಲೆಲ್ಲಿ ಏನನ್ನೋ ಇರ್ಬೋದು ಹೇಳ್ಕೊಂಡು ಈಗಾಗಲೇ ಒಂದು ಹುಡುಕಾಟ ಕೂಡ ನಡೆಸಲಾಗ್ತದೆ. ಆ ಲಾರಿ ಸಿಕ್ಕಾಕೊಂಡಿದೆ, ಅದನ್ನು ಮೇಲಕ್ಕೆ ಎತ್ತಲಿಕ್ಕೆ ಸಾಕಷ್ಟು ಪ್ರಯತ್ನಗಳನ್ನು ನಡೆಸಲಾಗ್ತದೆ. ಸೊ ಒಟ್ಟಿನಲ್ಲಿ ಇಲ್ಲೊಂದು ಒಂದು ಹೋಪ್ ಹುಡ್ಕೊಂಡಿದೆ. ಅಂದರೆ ಇಷ್ಟು ದಿನಗಳ ಕಾಲ ಕಾರ್ಯಾಚರಣೆ ನಡೆಸಿ ಇದೀಗ ಲಾರಿ ಸಿಕ್ಕಿಕೊಂಡಿರೋದು. ಸೊ ಅಲ್ಲಿ ಕೇರಳ ಮೂಲದ ಇನ್ನು ಸಚಿವರು ಕೂಡ ಬರಲಿಕ್ಕಿದ್ದಾರೆ. ಸೊ ಇವತ್ತೊಂದು ಹೋಪ್ ಇದೆ. ಇಷ್ಟು ದಿನಗಳ ಕಾರ್ಯಾಚರಣೆ ಬಳಿಕ ಈಗ ಲಾರಿ ಸಿಗ್ತದೆ. ಅದರ ಮೂಲಕ ಕೇರಳ ಮೂಲದ ಅರ್ಜುನ್ ಕೂಡ ಸಿಗ್ತಾರೆ, ಅದು ಸಿಗ್ತಾರೆ. ಹಾಗಲ್ಲದೆ ಉಳಿದಂತಹ ಏನೋ ಮಿಸ್ಸಿಂಗ್ ಆಗಿದ್ದಾರೆ, ಇಲ್ಲಿ ಜಗನ್ನಾಥ್ ಆಗಿರ್ಬೋದು, ಲೋಕೇಶ್ ಆಗಿರ್ಬೋದು, ಅವರು ಕೂಡ ಅವರ ಮೃತದೇಹ ಕೂಡ ಇಲ್ಲಿ ಸಿಗುವಂತ ಸಾಕಷ್ಟು ಸಾಧ್ಯತೆ ಇದೆ. ಒಟ್ಟಿನಲ್ಲಿ ಆದಷ್ಟು ಶೀಘ್ರದಲ್ಲಿ ಈ ಕಾರ್ಯಾಚರಣೆ ಮುಕ್ತಾಯಗೊಳ್ಳುವ ಒಂದು ಸಿಗ್ನಲ್ ದೊರಕಿರುವಂಥದ್ದು. ಕ್ಯಾಮರಾ ಪರ್ಸನ್ ಗಿರೀಶ್ ನಾಯಕ್ ಜೊತೆ ಬರ್ತಾರೆ ಕಿಲರ್ಕ, Asianet Suvarna News, Karwar.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.